Good morning students, ನಾನು ವಾಣಿಶ್ರೀ, ನಿಮ್ಮ ಸೈನ್ಸ್ ಟೀಚರ್. ಇವತ್ತು ನಾವು ಏನು ಮಾಡೋಣ ಅಂತಂದ್ರೆ ಈಗ ರಸಾಯನ ಶಾಸ್ತ್ರದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಇವತ್ತಿನ ಕ್ಲಾಸ್ ಒಳಗ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಂತ ಹೇಳಿ ಅಧ್ಯಾಯ 4 ಐತಿ. ಯಾವ್ದ್ರಲ್ಲಿ? ರಸಾಯನ ಶಾಸ್ತ್ರದಲ್ಲಿ. ಇವತ್ತಿನ ಕ್ಲಾಸ್ ಒಳಗ ಅದ್ರ ಬಗ್ಗೆ ತಿಳ್ಕೊಳ್ಳೋದು. ಫಸ್ಟ್ ನಾವು ಕಾರ್ಬನ್ ಅದರ ಹಿಸ್ಟ್ರಿಯನ್ನ ತಿಳ್ಕೊಳ್ಳೋದು. ಇದು ಇನ್ ಡೆಪ್ತ್ ಹೋಗೋಕ್ಕಿಂತ ಮುಂಚೆ ಕಾರ್ಬನ್ ಅಂದ್ರೇನು, ಅದು ಎಲ್ಲಿಂದ ಬಂತು, ಅದರ ಉಪಯೋಗಗಳೇನು, ಅದರ ಹಿಸ್ಟ್ರಿಯನ್ನ ತಿಳ್ಕೊಂಡು ನೆಕ್ಸ್ಟ್ ನಾವು ಮೂವ್ ಆಗೋಣ. ಫಸ್ಟ್ ಈ ಚಾಪ್ಟರ್ ಒಳಗೆ ನಾವು ಏನೇನು ಕಲಿತೀವಿ ಅಂತ ಹೇಳಿ ನೋಡೋಣ. ಫಸ್ಟಿಗೆ ಕಲಿಕಾಂಶಗಳು. ಮೊದಲಿಗೆ ಕಲಿಕಾಂಶಗಳು. ಈ ಚಾಪ್ಟರ್ ಅಲ್ಲಿ ನಾವು ಏನೇನು ಕಲಿತೇವೆ ಅಂತ ಹೇಳಿ, ಈ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಹೆಂಗೈತಪ್ಪ ಅಂದ್ರೆ, ನೆಕ್ಸ್ಟ್ ನೀವು ಹೈಯರ್ ಕ್ಲಾಸಸ್ಸಿಗೆ ಹೋದಾಗ ಇದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಕಲಿತೀರಿ. ಅದು ನಿಮಗೆ ತಿಳಿಬೇಕು ಅಂತಂದ್ರೆ ಆಮೇಲೆ ಇದ್ರ ಬಗ್ಗೆ ನಮಗೆ ನಾಲೆಡ್ಜ್ ಇರಲೇಬೇಕು. ಕಾರ್ಬನ್ ಕಂಪೌಂಡ್ಸ್ಗಳು ಅಂದ್ರೆ ಏನು, ಇದು ಎಲ್ಲ ವಸ್ತುಗಳು ಹೆಂಗಾಗಿರ್ತಾವಪ್ಪ ಅಂತಂದ್ರೆ ಕಾರ್ಬನ್ನಿನ ಒಂದು ಸಂಯುಕ್ತಗಳು ಅಂತ ಹೇಳಿ ನಾವು ಅದರಿಂದನ ಆಗಿರ್ತಾವು. ಅದ್ರ ಇಂಪಾರ್ಟೆನ್ಸ್ ಏನಂತ ಹೇಳಿ ನಿಮ್ಗೆ ಈ ಚಾಪ್ಟರ್ ಒಳಗಡೆ ಗೊತ್ತಾಗ್ತೈತೆ. ಇಲ್ಲಿ ಕಲಿಕಾಂಶಗಳು ಏನೇನ್ ಕಲಿತೀವಿ, ಕಾರ್ಬನ್ನಿನಲ್ಲಿನ ಒಂದು ಬಂಧ ಅಂತ ಹೇಳಿ ಕರಿತೀವಿ, ಅದಕ್ಕೆ ನಾವು ಸಹವೆಲೆನ್ಸಿ ಬಂಧ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇದಾಗಿ ಏನ್ ಕಲಿತೀವಿ, ಕಾರ್ಬನ್ ಪರಿವರ್ತನೆಯ ಸ್ವಭಾವ ಅಂತ ಹೇಳಿ ಕಲಿತೀವಿ. ಮೂರನೇದಾಗಿ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ಬಗ್ಗೆ ಕಲಿತೀವಿ. ಇಲ್ಲಿ ನೆಕ್ಸ್ಟ್ ಸರಪಳಿಗಳು, ಕವಲುಗಳು, ಉಂಗುರಗಳು ಅಂತ ಹೇಳಿ ಕರಿತೀವಿ. ಅದನ್ನು ಕೂಡ ನಾವು ಈ ಚಾಪ್ಟರ್ ಒಳಗಡೆ ಕಲಿತೀವಿ. ಇಲ್ಲಿ ಸರಪಳಿಗಳು, ಕವಲುಗಳು, ಉಂಗುರಗಳು ಅಂತ ಹೇಳಿದೆ. ಅದನ್ನ ಏನು ಸರಪಳಿಗಳಂದ್ರೇನು, ಉಂಗುರಗಳಂದ್ರೇನು, ಕವಲುಗಳಂದ್ರೇನು ಅಂತ ಹೇಳಿ ನಾವು ಇನ್ ಡೆಪ್ತ್ ಆಗಿ ಕ್ಲಾಸಲ್ಲಿ ಕಲಿತಾ ಹೋಗ್ತೇವೆ. ಆಮೇಲೆ ಕ್ರಿಯಾ ಗುಂಪುಗಳು ಅಂತ ಹೇಳಿ ಇರ್ತಾವ, ಅದ್ರ ಬಗ್ಗೆ ಕಲಿತೀವಿ. ಆಮೇಲೆ ಅನುರೂಪ ಶ್ರೇಣಿ, ಆಮೇಲೆ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವಿಕೆ ಅಂತೇಳಿ. ಈಗ ನಾವು ಬೆಂಜಿನ್ ಅಂತ ಹೇಳಿ ಕರಿತೀವಿ, ಟಾಲಿನ್ ಅಂತ ಹೇಳಿ ಕರಿತೀವಿ, ಗ್ಲೂಕೋಸ್ ಅಂತ ಹೇಳಿ ಕರಿತೀವಿ. ಅದನ್ನ ಯಾವ ರೀತಿಯಾಗಿ ಹೆಸರಿಸ್ತೇವೆ ಅಂತ ಹೇಳಿ ನಾವಿಲ್ಲೇ ಕಲಿತೀವಿ. ಆಮೇಲೆ ಇಲ್ಲಿ ಅನುರೂಪ ಶ್ರೇಣಿ, ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವ ಪದ್ಧತಿ, ಆಮೇಲೆ ದಹನ ಕ್ರಿಯೆ, ಉತ್ಕರ್ಷಣ ಕ್ರಿಯೆ, ಸಂಕಲನ ಕ್ರಿಯೆ, ಆದೇಶನ ಕ್ರಿಯೆ ಅಂತ ಹೇಳಿ ಬರ್ತೈತಿ. ಆಮೇಲೆ ಎಥನಾಲ್, ಇದಿಷ್ಟು ಕ್ರಿಯೆಗಳನ್ನ ಫಸ್ಟ್ ಕರಿತೇವೆ. ಯಾವುದು ಉತ್ಕರ್ಷಣ ಕ್ರಿಯೆ, ಸಂಕಲನ ಕ್ರಿಯೆ, ಆದೇಶನ ಕ್ರಿಯೆ ಅಂತ ಹೇಳಿ ಕರಿತೇವೆ. ಆಮೇಲೆ ದಹನ ಕ್ರಿಯೆ ಒಂದು ಇಲ್ಲಿ. ಆಮೇಲೆ ನೆಕ್ಸ್ಟ್ ಏನ್ ಕರಿತೀವಪ್ಪ ಅಂದ್ರೆ ಇಥನಾಲ್ ಅಂತ ಹೇಳಿ ಕರಿತೀವಿ. ಇಥನಾಲ್ ಅಂತಂದ್ರೆ ಏನು, ಆಲ್ಕೋಹಾಲ್ ಅಂತ ಹೇಳಿ ಕರಿತೀವಿ. ಅದರ ಗುಣಗಳೇನು, ಅದನ್ನ ಎಲ್ಲಿ ಬಳಸ್ತಾರ ಅಂತ ಹೇಳಿ ನೋಡ್ತೇವೆ. ಆಮೇಲೆ ಇಥನಾಲಿಕ್ ಆಮ್ಲ ಅಂತ ಹೇಳಿ ಕರಿತೀವಿ. ಇಥನಾಲಿಕ್ ಆಸಿಡ್, ಆಮ್ಲ ಅಂದ್ರೆ ಏನು, ಆಸಿಡ್, ಅದರ ಗುಣಲಕ್ಷಣಗಳೇನು ಅಂತ ಹೇಳಿ ಕರಿತೀವಿ. ಆಮೇಲೆ ಕೊನೆಯದಾಗಿ ಏನ್ ಕಲಿತೀವಪ್ಪ ಅಂತಂದ್ರೆ ಸಾಬೂನು ಮತ್ತು ಮಾರ್ಜಕಗಳು ಅಂತ ಹೇಳಿ ಕರೀತಾರೆ. ಒಂದು ಕಾನ್ಸೆಪ್ಟ್ ಐತಂದ್ರ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಅಂತ ಹೇಳಿ ಕಲಿತೇವೆ. ಇದಿಷ್ಟು ನಾವು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಒಳಗೆ ಕಲಿತೇವೆ. ಫಸ್ಟ್ ನಾವು ಇದೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಏನ್ ಮಾಡೋಣಪ್ಪ ಅಂತಂದ್ರೆ, ಈ ಕಾರ್ಬನ್ ಅಂದ್ರೆ ಏನು, ಈ ಕಾರ್ಬನ್ ಹೆಸರು ಹೆಂಗ್ ಬಂತು, ಇದರ ಹಿಸ್ಟ್ರಿ ಏನು, ಆಮೇಲೆ ಭೂಮಿಯೊಳಗಡೆ ಇದು ಹೆಂಗ್ ಎಷ್ಟು ಸಿಗ್ತೈತಿ, ಆಮೇಲೆ ಇದು ಭೂತೊಗಟೆಯಲ್ಲಿ ಯಾವ ರೀತಿಯಾಗಿ ಎಷ್ಟು ಪರ್ಸೆಂಟ್ ಸಿಗ್ತೈತಿ, ಆಮೇಲೆ ವಾತಾವರಣದಲ್ಲಿ ಎಷ್ಟು ಪರ್ಸೆಂಟ್ ಸಿಗ್ತೈತಿ ಅಂತ ಹೇಳಿ ಫಸ್ಟಿಗೆ ನಾವು ತಿಳ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಫರ್ದರ್ ಕ್ಲಾಸಸ್ ಅದನ್ನ ಕ್ಲಾಸಸ್ ಒಳಗಡೆ ನಾನು ಹೇಳ್ತಾ ಹೋಗ್ತೀನಿ. ಇದ್ರಿಗೆ ಇಲ್ಲಿ ಮೊದಲನೇದಾಗಿ ಕಾರ್ಬನ್. ಇದೇನು ಕಾರ್ಬನ್ ಅಂತೇವಲ್ಲ, ಇದು ಏನಪ್ಪಾ ಅಂತಂದ್ರೆ ಕಾರ್ಬೋ ಅಂತಕ್ಕಂಥ ಒಂದು ಲ್ಯಾಟಿನ್ ಭಾಷೆಯಲ್ಲಿ ಇದು ಲ್ಯಾಟಿನ್ ಭಾಷೆಯ ಒಂದು ಮೂಲವಾಗಿದೆ ಅಂತ ಹೇಳಿ ಹೇಳ್ಬೋದು. ಕಾರ್ಬನ್ ಅನ್ನೋದು ಒಂದು ಧಾತು. ಏನಿದು? ಧಾತು. ಕಾರ್ಬನ್ ಅನ್ನೋದು ಒಂದು ಧಾತು. ಇದು ಧಾತು ಅಂತ ಹೇಳಿ ಒಂದಿಷ್ಟು ವಿಜ್ಞಾನಿಗಳು ಇದನ್ನ ಫೈಂಡ್ ಔಟ್ ಮಾಡಿದ್ರು. ಅದು ಎಷ್ಟನೇ ಇಸ್ವಿ ಒಳಗ ಯಾರು ಅಂತ ಹೇಳಿ ನೆಕ್ಸ್ಟ್ ನೋಡೋಣ ಅಂತ. ಫಸ್ಟ್ ಕಾರ್ಬನ್ ಏನಪ್ಪಾ ಒಂದು, ಇದು ಒಂದು ಧಾತುವಾಗಿದ್ದು ಕಾರ್ಬೋ ಅನ್ನುವಂತಹ ಒಂದು ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂಥ ಒಂದು ಪದ ಅಂತ ಹೇಳಿ ಹೇಳ್ಬೇಕು. ಇದಕ್ಕೆ ಏನಂತಾರೆ? ಕಲ್ಲಿದ್ದಲು ಅಂತ ಹೇಳಿ ಕರೀತಾರೆ. ಆಮೇಲೆ ಇದರ ಪರಮಾಣು ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 6. ಇದರಲ್ಲಿ ಏನಾಗಿರ್ತೈತಿ? ಇದರ ಫಸ್ಟ್ ಪರಮಾಣು ಸಂಖ್ಯೆ 6. ಇದರಲ್ಲಿ 6 ಪ್ರೋಟಾನ್ ಇರ್ತಾವು, 6 ನ್ಯೂಟ್ರಾನ್ ಇರ್ತಾವ ಮತ್ತು 6 ಎಲೆಕ್ಟ್ರಾನ್ಗಳು ಇರ್ತಾವ. ಇಲ್ಲಿ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಸ್ಥಿರವಾಗಿ ಇರ್ತಾವ ಅಂತ ಹೇಳ್ಬೋದು. ಅಂದ್ರೆ 6 ಇವು ನಂಬರ್ ಹೇಳ್ತೇನೆ ನೆಕ್ಸ್ಟ್. ಪ್ರೋಟಾನ್ ಮತ್ತೆ ಎಲೆಕ್ಟ್ರಾನ್ ಸಂಖ್ಯೆ ಏನಿರ್ತದೆ, ಎಲೆಕ್ಟ್ರಾನ್ಗಳು ಏನಿರ್ತಾವಲ್ಲ ಸ್ಥಿರವಾಗಿ ಇರ್ತಾವ, ವೇರಿ ಆಗಲ್ಲ. ಅದೇ ನ್ಯೂಟ್ರಾನ್ ಅಲ್ಲಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಬೇರೆ ಬೇರೆ ಆಗಿರ್ತಾವು ಅಂತ ಹೇಳಿ ಈಗ ನೆಕ್ಸ್ಟ್ ಹೇಳ್ತೇನೆ ಅದು ಯಾವ ರೀತಿ ಅಂತ ಹೇಳಿ. ಫಸ್ಟ್ ನೀವೇನ್ ತಿಳ್ಕೊಳ್ರಿ, ಕಾರ್ಬನ್ ಒಂದು ಧಾತು ಆಗಿದೆ. ಇದು ಕಾರ್ಬೋ ಅಂತ ಲ್ಯಾಟಿನ್ ಭಾಷೆಯ ಒಂದು ಪದವಾಗಿದ್ದು ಇದನ್ನೇ ಕಲ್ಲಿದ್ದಲು ಅಂತ ಹೇಳಿನೂ ಕೂಡ ಕರೀತಾರ ಅಂತ ಹೇಳಿ. ಇದು ಕಾರ್ಬನ್ನಿನ ಪರಮಾಣು ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 6. ಇದ್ರಲ್ಲಿ ಏನಾಗೈತಿ? 6 ಪ್ರೋಟಾನ್ ಇರ್ತಾವ, 6 ನ್ಯೂಟ್ರಾನ್ಗಳು ಇರ್ತಾವ ಮತ್ತು 6 ಎಲೆಕ್ಟ್ರಾನ್ಗಳು ಇದಾವ ಅಂತ ಹೇಳಿ. ನೆಕ್ಸ್ಟ್ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಾಗಿರ್ತೈತಿ? ಸ್ಥಿರವಾಗಿ ಇರ್ತೈತಿ. ಆಮೇಲೆ ನ್ಯೂಟ್ರಾನ್ಗಳ ಸಂಖ್ಯೆ ಹೆಂಗಾಗಿರ್ತಪ್ಪ ಅಂತಂದ್ರೆ it may very, ಅಂದ್ರೆ ಬೇರೆ ಬೇರೆ ಆಗಿರ್ತೈತಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಅದ ಎಲೆಕ್ಟ್ರಾನಿಕ್ ವಿನ್ಯಾಸ ಏನು, ಆಮೇಲೆ ಸಮಾಂಗಿಗಳು ಅಂತ ಹೇಳಿ ಬಂದು ಬರ್ತೈತಿ. ಆ ಸಮಾಂಗಿಗಳು ಅಂದ್ರೆ ಏನಪ್ಪಾ ಅಂತ ಹೇಳಿ ನೋಡೋಣ. ಇಲ್ಲಿ ಕಾರ್ಬನ್ನಿನ ರಾಶಿ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಇಲ್ಲಿ 11, 12, 13, 14 ಅಂತ ಹೇಳಿ ನೀವು ತಗೋಬಹುದು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಕ್ಲಾಸಸ್ ಒಳಗಡೆ ಹೇಳ್ತೇನೆ. ಕಾರ್ಬನ್ನಿನ ಪರಮಾಣು ಸಂಖ್ಯೆ ಎಷ್ಟು? 6 ಅಂತ ನೋಡಿದ್ವಿ. ಇಲ್ಲಿ ರಾಶಿ ಸಂಖ್ಯೆ 11, 12, 13, 14 ಅಂತ ಹೇಳಿ ಹೇಳಿದ್ವಿ. ಇಲ್ಲಿ ಸಮಾಂಗಿಗಳು ಅಂತ ಹೇಳಿ ನಾ ಬರ್ದೀನಿ. ಈ ಸಮಾಂಗಿಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ಪರಮಾಣು ರಾಶಿ ಬೇರೆ ಬೇರೆ ಆಗಿದ್ದು ಪರಮಾಣು ಸಂಖ್ಯೆ ಒಂದೇ ಆಗಿದ್ದರೆ. ಇಲ್ಲಿ ಸಮಾಂಗಿಗಳಂದ್ರೇನು? ಪರಮಾಣು ರಾಶಿ ಬೇರೆ ಬೇರೆ ಆಗಿದ್ದು ಪರಮಾಣು ಸಂಖ್ಯೆ ಒಂದೇ ಆಗಿದ್ದರೆ ಅದಕ್ಕೆ ಏನಂತ ಕರಿತೀವಪ್ಪ ಅಂತಂದ್ರೆ ಸಮಾಂಗಿಗಳು ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ಎಕ್ಸಾಂಪಲ್, ಇಲ್ಲೇನಾರ ನ್ಯೂಟ್ರಾನ್ ಸಂಖ್ಯೆ ನಾ ಹೇಳಿದೆ, ಇಲ್ಲಿ ಪ್ರೋಟಾನ್ ಅಂಡ್ ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಾಗಿರ್ತೈತಿ? ಸ್ಥಿರವಾಗಿ ಇರ್ತೈತಿ. ಇಲ್ಲಿ ನ್ಯೂಟ್ರಾನ್ಗಳ ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಾಗಿರ್ತೈತಿ? It may very, ಅಂದ್ರೆ ವೇರಿಯೇಷನ್ ಆಗ್ಬೋದು ಅಂತ. It may 5, 6, 7 or 8. If suppose ಅದೇನಾರ 6 ಆಗಿತ್ತಂದ್ರೆ, ನ್ಯೂಟ್ರಾನ್ಗಳ ಎಲೆಕ್ಟ್ರಾನ್ಗಳ ಸಂಖ್ಯೆ 6 ಆಗಿತ್ತಂದ್ರೆ ಅದು C6 12 ಆಗ್ತದೆ. ಇಲ್ಲಿ C6 ಇದು 12. ಅದೇನಾರ 7 ಆಗಿತ್ತಂದ್ರೆ C6 13, ಅದೇನಾರ 8 ಆಗಿತ್ತಂದ್ರೆ C6 14 ಅಂತ ಹೇಳಿ ನಾವು ಕರಿತೇವೆ. ಇಲ್ಲ ನೀವೇನು ತಿಳ್ಕೊಬೇಕು? ಸಮಾಂಗಿಗಳು ಅಂದ್ರೆ ಏನಂತ ಹೇಳಿ ತಿಳ್ಕೊಬೇಕು. ಏನು? ಪರಮಾಣು ರಾಶಿ ಬೇರೆ ಬೇರೆ ಆಗಿದ್ದು ಇಲ್ಲಿ ಪರಮಾಣು ಸಂಖ್ಯೆ ಒಂದೇ ಆಗಿದ್ರೆ ಅದಕ್ಕೆ ಏನಂತೀವಿ? ಸಮಾಂಗಿಗಳು ಅಂತ ಹೇಳಿ ಕರಿತೇವೆ. ಸಮಾಂಗಿಗಳು ಅಂತ ಹೇಳಿ ಕರಿತೀವಿ. ಇನ್ನ ವೆಲೆನ್ಸಿ ಬಂದು ಕಾರ್ಬನ್ ಇಂದ ಎಷ್ಟು ಗೊತ್ತಿರೋದು ನಮಗ? 4 ಅಂತ ಹೇಳಿ. ಇಲ್ಲೇ ನಾವು ಇದಕ್ಕೆ ಕಾರ್ಬನ್ನಿಗೆ ಕಿಂಗ್ ಅಂತ ಹೇಳಿ ಕರಿತೀವಿ. ಯಾಕಪ್ಪ ಅಂತಂದ್ರೆ ನಾನು ಮೊದಲೇ ಕ್ಲಾಸ್ ಒಳಗೆ ಹೇಳಿದೆ ನಿಮಗೆ, ಎಲೆಕ್ಟ್ರಾನಿಕ್ ವಿನ್ಯಾಸವನ್ನ ಬರಿಬೇಕಾದ್ರೆ ಹೇಳಿದೆ. ಏನಂತಂದ್ರೆ ಇಲ್ಲಿ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆಯಕ್ಕೆ ಒಂದು ಫಾರ್ಮುಲಾ ಇರ್ತೈತಿ, ಅದನ್ನ ನೋಡಿ ಬರಿಬೇಕು ಅಂತ ಹೇಳಿ ಹೇಳಿದೆ. ನಮಗೀಗ ಕಾರ್ಬನ್ನಿನ ಪರಮಾಣು ಸಂಖ್ಯೆ ಎಷ್ಟು ಗೊತ್ತೈತಿ? ಎಷ್ಟು? 6 ಅಂತ ಹೇಳಿ. ಸೊ ನಮ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್, ಎಲೆಕ್ಟ್ರಾನಿಕ್ ವಿನ್ಯಾಸ ಏನಾಯ್ತು ಇಲ್ಲಿ? 1s2 2s2 2p2 ಅಂತ ಹೇಳಿ ಆಯ್ತು. ಈಗ ನೋಡ್ರಿ, ಇದು ಒಂದನೇ ಕವಚ, ಹೌದಾ? ಇಲ್ಲಿ ಎಷ್ಟದಾವು? 2 ಎಲೆಕ್ಟ್ರಾನ್ಗಳು ಅದಾವ. ಇಲ್ಲೇನಾಯ್ತು? ಇದು ಎರಡನೇ ಕವಚ, ಇದು ಎರಡನೇ ಕವಚ. ಒಂದು ಪರಮಾಣು ಸ್ಥಿರವಾಗಿರ್ಬೇಕು ಅಂತಂದ್ರೆ ನಮಗೆ ಏನ್ ಬೇಕಿಲ್ಲ? ಒಂದು ಔಟ್ಸೈಡ್ ಎಷ್ಟು ಬೇಕು? 8 ಎಲೆಕ್ಟ್ರಾನ್ಗಳು ಬೇಕು ಅಂತ ಹೇಳಿ ಹೇಳ್ತೇವೆ. ಇಲ್ಲಿ ಕಾರ್ಬನ್ನಿನ ವೆಲೆನ್ಸಿ ಎಷ್ಟು? 4 ಅಂತ ಹೇಳಿದೆ. ಕಾರ್ಬನ್ನಿನ ಎಲೆಕ್ಟ್ರಾನಿಕ್ ವಿನ್ಯಾಸ ಎಷ್ಟಪ್ಪ ಅಂತಂದ್ರೆ 1s2 2s2 2p2. ಯಾಕಂದ್ರೆ ಪರಮಾಣು ಸಂಖ್ಯೆ ಎಷ್ಟೈತೆ ನಮ್ದಿಲ್ಲ ಕಾರ್ಬನ್ನಿಂದ 6 ಐತಿ. ಇದನ್ನ ಯಾವ ರೀತಿಯಾಗಿ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನ ಬರಿಬೇಕು ಅಂತ ಹೇಳಿ ನಾನು ಹಿಂದಿನ ಕ್ಲಾಸಸ್ ಒಳಗ ನೋಡೇನಿ. ಅದಕ್ಕೆ ಫಾರ್ಮುಲಾ ಇತ್ತು. ಆ ಫಾರ್ಮುಲಾವನ್ನ ಫಸ್ಟಿಗೆ ಯಾವ ಶೆಲ್ಲನ್ನು ನಾವು ಫಿಲ್ ಮಾಡಬೇಕು ಅಂದ್ರೆ ಸಿರೀಸ್ ಅದನ್ನ ಫಿಲ್ ಮಾಡ್ಕೋತ ಬಂದಾಗ ನಿಮಗೆ ಎಲೆಕ್ಟ್ರಾನಿಕ್ ವಿನ್ಯಾಸ ಇರುತ್ತೆ. ಪರಮಾಣು ಸಂಖ್ಯೆಗೆ ಅದು ಸರಿಯಾಗಿರ್ಬೇಕು. ಸೋಡಿಯಂ ಕ್ಲೋರೈಡ್ ನಾನು ತೋರಿಸಿದ್ದೆ ಯಾವ ರೀತಿಯಾಗಿ ಅಂತ ಹೇಳಿ. ಆಮೇಲೆ ಲೋಹ ಅಂದ್ರೇನು, ಅಲೋಹ ಅಂದ್ರೇನು ಅಂತ ಹೇಳಿ ತಿಳಿದ್ವಿ. ಇಲ್ಲೇ ಅದು ಅಪ್ಲೈ ಆಗ್ತೈತಿ. ಯಾವ ರೀತಿ ಅಂತಂದ್ರೆ ಇದು ನಾವು ಏನಂತೀವಿ, ಒಂದನೇ ಕವಚ ಅಂತ ಹೇಳಿ ಕರಿತೇವೆ. ಮೊದಲನೇ ಕವಚ ಯಾಕಂತಂದ್ರೆ ಇಲ್ಲಿ ಒಂದೈತಿ. ಇವೆರಡು ಏನಪ್ಪಾ ಅಂತಂದ್ರೆ ಎರಡನೇ ಕವಚ. ಒಂದು ಪರಮಾಣು ಈಗ ಸ್ಥಿರವಾಗಿರ್ಬೇಕು ಅಂತ ಅಂದ್ರೆ ಒಂದು ಪರಮಾಣು ಈಗ ಸ್ಥಿರವಾಗಿರ್ಬೇಕು. ಇಲ್ಲಿ ನಮ್ಗೆ ಎಷ್ಟು ಕವಚಗಳದಾವು? 1 ಮತ್ತು 2 ಮಾತ್ರ ಕವಚಗಳದಾವು. ಫಸ್ಟ್ ಕವಚದಾಗ ನಾವೀಗ ಹಾಕ್ತೀವಿ 2 ಎಲೆಕ್ಟ್ರಾನ್ಗಳನ್ನ ಹಾಕಿದೆ. ಈಗ ನಂದು ಪರಮಾಣು ಸ್ಥಿರ ಆಗ್ಬೇಕು. ನನಗೆ ಎಷ್ಟು ಎಲೆಕ್ಟ್ರಾನ್ಗಳು ಬೇಕು? 8 ಎಲೆಕ್ಟ್ರಾನ್ಗಳು ಇಲ್ಲಿ ಬೇಕು ಅಂತ ಹೇಳಿ. ಸೊ ಇಲ್ಲಿ ಏನಾಗಿದೆ, ನಮಗೆ ಎಲೆಕ್ಟ್ರಾನ್ಗಳು ಇಲ್ಲಿ ಎರಡದವು, ಇಲ್ಲಿ ಎರಡದವು. ಸೊ ಇಲ್ಲಿ ಎಷ್ಟಾಯ್ತು? 4 ಎಲೆಕ್ಟ್ರಾನ್ಗಳು ಆದವು. ಈಗ ಕಾರ್ಬನ್ ಅನ್ನು ನಾವು ಏನಂದ್ರೆ ಒಂದು ಕಿಂಗ್ ಅಂತ ಹೇಳಿ ನಾವಿಲ್ಲೇ ಕರಿಬಹುದು. ಯಾಕಪ್ಪ ರಾಜ ಅಂತ ಹೇಳಿ ಕರಿಬಹುದು. ಇದೇನಾಗಿಬಿಟ್ಟತಿ ಅಂತಂದ್ರೆ 4 ಎಲೆಕ್ಟ್ರಾನ್ಗಳು ಈಗ ಅದಾವ ಇದಕ್ಕೆ. ಈಗ ಲೋಹ ಅಲೋಹ ಇದು 4 ಎಲೆಕ್ಟ್ರಾನ್ ಅನ್ನ ಕೊಟ್ಟು ಏನಾಗ್ಬೋದು, ಧನಾತ್ಮಕವಾಗ್ಬೋದು. 4 ಎಲೆಕ್ಟ್ರಾನ್ಗಳನ್ನ ತೆಗೆದುಕೊಂಡು ಇದು ಋಣಾತ್ಮಕವೂ ಕೂಡ ಆಗಬಹುದು. ಎರಡು ಪಾಸಿಬಿಲಿಟಿ ಹೊಂದಿರೋದ್ರಿಂದ ಇದಕ್ಕೆ ನಾವೇನಂತೀವಿ, ಕಾರ್ಬನ್ ಒಂದು ಕಿಂಗ್ ಅಥವಾ ರಾಜ ಅಂತ ಹೇಳಿ ನಾವಿಲ್ಲೇ ಕರಿತೇವಿ. ಇದು 1, ಇದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬಂದೆಷ್ಟು? 1s2 2s2 2p2. ಇದ್ರ ವೆಲೆನ್ಸಿ ಬಂದೆಷ್ಟು? 4 ಅಂತ ಹೇಳಿದೆ. ಈ 4 ಏನೈತಲ್ಲ ಎಲೆಕ್ಟ್ರಾನ್ಗಳು, ಒಂದನೇ ಕವಚ, ಎರಡನೇ ಕವಚ, ಎರಡು ಕವಚಗಳನ್ನ ನೀವು ಹಾಕೋಬೇಕಾಗ್ತದೆ. ಯಾಕಂದ್ರೆ ನಿಮ್ಗೆ ಇಲ್ಲಿರೋದು ಎರಡೇ ಕವಚಗಳು ಇಲ್ಲಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಅಲ್ಲಿ ಇರೋದು. ಇಲ್ಲಿ ಹಾಕಿದಾಗ ಏನಾಗ್ತದೆ, ಎರಡನೇ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳು ಉಳಿತಾವು. ಬಟ್ ಒಂದು ಪರಮಾಣು ಸ್ಥಿರ ಆಗಬೇಕು ಅಂತಂದ್ರೆ ನಮಗೆ 8 ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇರ್ತೈತಿ. ಸೊ ಇದು 4 ಎಲೆಕ್ಟ್ರಾನ್ ಅನ್ನ ಕೊಟ್ಟು ಧನಾತ್ಮಕವಾಗ್ಬೋದು, ಇಲ್ಲ 4 ಎಲೆಕ್ಟ್ರಾನ್ಗಳನ್ನ ಇಸ್ಕೊಂಡು ಇದು ಋಣಾತ್ಮಕವಾಗಿ ಹೊರಹೊಮ್ಮತತಿ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಕಾರ್ಬನ್ ಅನ್ನ ಒಂದು ರಾಜ ಅಂತ ಹೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ ಆಮೇಲೆ ಇವುಗಳ ನಡುವೆ ಏನಾಗ್ತಿರ್ತಪ್ಪ ಅಂತ ಒಂದು ಬಂಧ ಇಲ್ಲಿ ಉಂಟಾಗ್ತತಿ ಅಂತ ಹೇಳಿ ನಾವು ಹೇಳ್ಬೋದು. ಇದರ ಹಿಸ್ಟ್ರಿಯನ್ನ, ಕಾರ್ಬನ್ನಿನ ಹಿಸ್ಟ್ರಿಯನ್ನ ನಾವು ತಿಳಿತಾ ಹೋದಂತೆ ಇದರ ಶೋಧ ಯಾವಾಗಾಯ್ತಪ್ಪ ಅಂತಂದ್ರ ಕ್ರಿಸ್ತ ಪೂರ್ವ 3750ರಲ್ಲಿ ಈಜಿಪ್ಟ್ ಮತ್ತೆ ಸುಮೆನ್ನಿಯರು ಅನ್ನೋರು ಏನ್ ಮಾಡಿದ್ರು, ಇದನ್ನ ಫೈಂಡ್ ಔಟ್ ಮಾಡಿದರು. ಅಂದ್ರೆ ಇದರ ಶೋಧ ಆಗಿದ್ದು ಕ್ರಿಸ್ತ ಪೂರ್ವ 3750ರಲ್ಲಿ ಯಾರು ಮಾಡಿದ್ರು? ಈಜಿಪ್ತರು ಮತ್ತೆ ಸುಮೆನ್ನಿಯರು ಅಂತ ಹೇಳಿ ಕರಿತೀವಿ, ಅವ್ರು ಮಾಡಿದ್ರು. ಈ ಧಾತು ಅಂತ ಹೇಳಿ ಹೇಳಿದೆ ನಾ, ಕಾರ್ಬನ್ ಒಂದು ಧಾತು ಅಂತ ಹೇಳಿ, ಅದನ್ನ ಯಾರು ಫೈಂಡ್ ಔಟ್ ಮಾಡಿದ್ರಪ್ಪ ಅಂದ್ರೆ ಕ್ರಿಸ್ತ ಶಕ 1789ರಲ್ಲಿ ಆಂಟೋನಿ ಎಲ್ ಲವೈಸರ್ ಅಂತ ಹೇಳಿ ಒಬ್ಬ ವಿಜ್ಞಾನಿ ಏನ್ ಮಾಡಿದ್ರಪ್ಪ, ಇದು ಕಾರ್ಬನ್ ಒಂದು ಧಾತು ಅಂತ ಹೇಳಿ ಫೈಂಡ್ ಔಟ್ ಅನ್ನ ಮಾಡಿದ್ರು. ಆಮೇಲೆ ಇದು ಕಾರ್ಬನ್ ಹೇಳಕತ್ತೀನಿ, ಕಾರ್ಬನ್ ಅನ್ನಕತ್ತೀವಿ, ಇದು ನಮ್ಮ ಬ್ರಹ್ಮಾಂಡದಲ್ಲಿ, ನಮ್ಮ ವಿಶ್ವದಲ್ಲಿ ಏನು ಅತ್ಯಧಿಕವಾಗಿ ಸಿಗ್ತಕ್ಕಂತಹದ್ದು ಅಂತ ಹೇಳಿ ಹೇಳಕತ್ತೀವಿ. ಇದು ಭೂತೊಗಟೆಯಲ್ಲಿ ಹೆಂಗ್ ಸಿಗ್ತದೆ, ಎಷ್ಟು ಪರ್ಸೆಂಟ್ ಸಿಗ್ತಪ್ಪ ಅಂತಂದ್ರೆ ನಮಗ 0.02% ಮಾತ್ರ ಇದು ಸಿಗ್ತತಿ. ಯಾಕಂತಂದ್ರೆ ಇದು ನಮ್ಮ ಬ್ರಹ್ಮಾಂಡದಲ್ಲೇ ಐತಿ, ನಮ್ಮ ವಿಶ್ವದೊಳಗೈತಿ. ಬಟ್ ಭೂತೊಗಟೆಯೊಳಗೆ ಏನಾಗೈತಪ್ಪ ಅಂತಂದ್ರೆ ಬರೀ 0.02% ಅಂತ ಹೇಳಿ ಸಿಗ್ತತಿ.
ಇಲ್ಲ ಎರಡು ರೀತಿಯಾಗಿ ಹೇಳ್ತೇವೆ ನಾವು ದೊರೆಯುವಿಕೆ. ಒಂದು ಭೂತೊಗಟೆಯಲ್ಲಿ, ಇನ್ನೊಂದು ವಾತಾವರಣದಲ್ಲಿ ಅಂತ ಹೇಳಿ ಹೇಳ್ತೇವೆ. ವಾತಾವರಣದಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಆಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಈ ರೀತಿಯಾಗಿ ಸಿಗ್ತತಿ. ಈ ದೊರೆಯುವಿಕೆ ಭೂತೊಗಟೆಯಲ್ಲಿ ಏನೈತಲ್ಲ 0.02% ಅಂತ ಅದು ಯಾವ ರೀತಿಯಾಗಿ ಸಿಗ್ಬೋದಪ್ಪ ಅಂತಂದ್ರೆ ಕಾರ್ಬನ್ ರೂಪದಲ್ಲಿ ಅಂತೂ ಸಿಗ್ತೈತೆ, ಅದು ಗೊತ್ತಿರೋದು. ಸೆಕೆಂಡ್ ಒನ್ ಕಲ್ಲಿದ್ದಲಿನ ರೂಪದಲ್ಲಿ ಸಿಗ್ತತಿ, ಆಮೇಲೆ ಪೆಟ್ರೋಲಿಯಂನ ರೂಪದಲ್ಲಿ ಸಿಗ್ತತಿ, ವಜ್ರದ ರೂಪದಲ್ಲಿ ಸಿಗ್ತತಿ, ಮತ್ತೆ ಪಳೆಯುಳಿಕೆಗಳ ಫಾಸಿಲ್ಸ್ ಅಂತ ಹೇಳಿ ನಾವು ಕರಿತೀವಿ, ಅಲ್ಲಿ ಕೂಡ ಸಿಗ್ತತಿ, ಆಮೇಲೆ ಗ್ರಾಫೈಟ್ ರೂಪದಲ್ಲಿ ಸಿಗ್ತತಿ ಅಂತ ಹೇಳಿ ಈ ತರ ಖನಿಜ ರೂಪದಲ್ಲಿ ಅದು ನಮಗೆ ಸಿಗ್ತತಿ. ಶೋಧವನ್ನ ಕ್ರಿಸ್ತಪೂರ್ವ 3750ರಲ್ಲಿ ಮಾಡಿದ್ರು. ಆಮೇಲೆ ಇದನ್ನ ಯಾರು ಫೈಂಡ್ ಔಟ್ ಮಾಡಿದ್ರು? ಈಜಿಪ್ಟ್ ಮತ್ತು ಸುಮೇನಿಯರು ಅಂತ ಹೇಳಿ ಫೈಂಡ್ ಔಟ್ ಮಾಡಿದ್ರು. ಆಮೇಲೆ ಇದನ್ನ ಧಾತು ಅಂತ ಹೇಳಿ ಫೈಂಡ್ ಔಟ್ ಮಾಡಿದ್ರು ಕ್ರಿಸ್ತಶಕ 1789ರಾಗ ಯಾರು ಮಾಡಿದ್ರಪ್ಪ? ಆಂಟೋನಿ ಎಲ್ ಲವೈಸರ್ ಅನ್ನೋ ಒಬ್ಬ ವಿಜ್ಞಾನಿ ಇದನ್ನ ಮಾಡಿದ್ರು. ಆಮೇಲೆ ಇದು ದೊರೆಯುವಿಕೆ ಎರಡು ರೀತಿಯಲ್ಲಿ ಸಿಗ್ತತಿ. ಒಂದು ಭೂತೊಗಟೆಯಲ್ಲಿ, ವಾತಾವರಣದಲ್ಲಿ. ಭೂತೊಗಟೆಯಲ್ಲಿ 0.02% ಸಿಗ್ತತಿ. ಅದು ಯಾವ ರೀತಿಯಾಗಿ ಅಂತಂದ್ರೆ ಕಾರ್ಬನ್, ಕಲ್ಲಿದ್ದಲು, ವಜ್ರ, ಗ್ರಾಫೈಟ್, ಪೆಟ್ರೋಲಿಯಂ ಮತ್ತು ಪಳೆಯುಳಿಕೆ. ಈಗ ಗ್ರಾಫೈಟ್ ನೀವು ನೋಡಿರ್ಬೋದು, ಪೆನ್ಸಿಲ್ ಒಳಗಡೆ ಒಂದು ಬ್ಲ್ಯಾಕ್ ಕಲರ್ ನಿಮ್ದು ಬರೀತತ್ತಲ್ಲ ಪೆನ್ಸಿಲ್ ನಿಬ್, ಅದು ಗ್ರಾಫೈಟ್ ನಿಂದ ಮಾಡಲ್ಪಟ್ಟಿರ್ತತಿ. ಆಮೇಲೆ ಪಳೆಯುಳಿಕೆಗಳು ಅಂತ ಹೇಳಿ ಫಾಸಿಲ್ಸ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಇದು ಪಳೆಯುಳಿಕೆಗಳ ಒಂದು ವಯಸ್ಸನ್ನ ಫೈಂಡ್ ಔಟ್ ಮಾಡ್ತಿರ್ತಾರೆ. ಅಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ ಡೈನೋಸಾರ್ ಒಂದೇನೋ ಅವಶೇಷ ಸಿಕ್ತು, ಅಥವಾ ಒಂದು ಯಾವುದೋ ಒಂದು ಫಾಸಿಲ್ಸ್ ಅಂತ ಹೇಳಿ ಪಳೆಯುಳಿಕೆಗಳು ಅಂತ ಹೇಳ್ತಾರೆ, ಇದು ಎಷ್ಟು ವರ್ಷದ ಹಿಂದಿಂದು ಅಂತ ಹೇಳಿ ಫೈಂಡ್ ಔಟ್ ಮಾಡೋದಕ್ಕೆ ಕಾರ್ಬನ್ ಒಂದು ಇಲ್ಲಿ ಯೂಸ್ ಆಗ್ತತಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಕಾರ್ಬನ್ನ ಅದರ ಪ್ರಾಮುಖ್ಯತೆ ಏನು ಅಂತ ಹೇಳಿ ತಿಳ್ಕೊಳ್ಳೋದು. ಫಸ್ಟಿಗೆ ಇಷ್ಟೊತ್ತನ ಏನು ಮಾಡಿದ್ವಿ, ಕಾರ್ಬನ್ ಅಂದ್ರೆ ಏನು, ಅದರ ಹಿಸ್ಟ್ರಿಯನ್ನು ನಾವು ತಿಳಿತಾ ಬಂದ್ವಿ. ಇಲ್ಲಿ ಕಾರ್ಬನ್ನಿನ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರೆ ಇದು 10 ಮಿಲಿಯನ್ಗಳಿಗಿಂತ ಹೆಚ್ಚು ಸಾವಯವ ಸಂಯುಕ್ತಗಳನ್ನ ಉತ್ಪತ್ತಿ ಮಾಡಬಹುದು. ಏನು ಇಲ್ಲೇ ವರ್ಡ್ ಅನ್ನ ನೋಡ್ರಿ, 10 ಮಿಲಿಯನ್ಗಳಿಗಿಂತ ಹೆಚ್ಚು ಇಲ್ಲಿ ಸಾವಯವ ಸಂಯುಕ್ತ ಅಂತೇಳಿ, ಸಾವಯವ ಅಂದ್ರೆ ಏನು, ಆರ್ಗ್ಯಾನಿಕ್ ಅಂತ ಹೇಳಿ ಕರೀತೆ. 10 ಮಿಲಿಯನ್ಗಳಿಗಿಂತ ಹೆಚ್ಚು ಸಾವಯವ ಸಂಯುಕ್ತಗಳನ್ನ ಇಲ್ಲಿ ಉತ್ಪತ್ತಿ ಮಾಡ್ತೇವೆ ಅಂತ ಹೇಳ್ತಾರೆ. ಇಲ್ಲಿ ಎಕ್ಸಾಂಪಲ್ C6H12O6 ಅಂತ ಹೇಳಿ ಬರ್ತೀನಿ. ಇದು ಏನಂತಾರಪ್ಪ ಅಂತಂದ್ರೆ ಗ್ಲೂಕೋಸ್ ಅಂತ ಹೇಳಿ ಕರಿತೇವೆ, ಇದು ಗ್ಲೂಕೋಸ್ ಅಂತ ಹೇಳಿ. ಆಮೇಲೆ C6H6 ಇದು ಬೆಂಜಿನ್, ಇದು ಬೆಂಜಿನ್. ಆಮೇಲೆ CH4 methane, ಆಮೇಲೆ ಆಲ್ಕೋಹಾಲ್. ಈ ರೀತಿಯಾಗಿ ಕಾರ್ಬನ್ ಕಂಪೌಂಡ್ಸ್ಗಳನ್ನು ನಾವು ಕಾರ್ಬನ್ ಸಂಯುಕ್ತಗಳನ್ನು ಎಷ್ಟು 10 ಮಿಲಿಯನ್ಗಳಿಗಿಂತ ಹೆಚ್ಚು ನಾವಿಲ್ಲಿ ಉತ್ಪತ್ತಿಯನ್ನ ಮಾಡಬಹುದು ಅಂತ ಹೇಳಿ ಹೇಳಿದಾರ. ಇದನ್ನ 10 ಮಿಲಿಯನ್ಗಿಂತ ಹೆಚ್ಚು ಸಾವಯವ ಸಂಯುಕ್ತಗಳು ಉತ್ಪತ್ತಿ ಆಗ್ತವು. ಎಕ್ಸಾಂಪಲ್ C6H12O6 ಅಂದ್ರೆ ಗ್ಲೂಕೋಸು, C6H6 ಅಂದ್ರೆ ಬೆಂಜೀನು, ಆಮೇಲೆ CH4 ಅಂದ್ರೆ ಮೀಥೇನು, C2H5OH. ಇಲ್ಲಿ OH ಅಂತ ಏನ್ ಬರ್ತಾವಲ್ಲ, ಈ ತರ OH ಗ್ರೂಪ್ ಅಂದಾಗ ಅದನ್ನ ನಾವು ಆಲ್ಕೋಹಾಲಿಕ್ ಗ್ರೂಪ್ ಅಂತ ಹೇಳಿ ಕರಿತೀವಿ. ಅದನ್ನ ನೀವು ನೆಕ್ಸ್ಟ್ ಕ್ಲಾಸಸ್ ಒಳಗ ಕಲಿತಾ ಹೋಗ್ತೀರಿ. ಇನ್ನು ಮತ್ತೆ ಎಲ್ಲಿ ಬಳಸ್ತಾರಪ್ಪ ಅಂತಂದ್ರೆ ಉಷ್ಣರೋಧಕ ವಸ್ತುಗಳಲ್ಲಿ ಇದನ್ನ ಬಳಸ್ತಾರ. ಆಮೇಲೆ ಕಲೆರಹಿತ ಉಕ್ಕಿನ ನಿರ್ಮಾಣದಲ್ಲಿ ಕೂಡ ಇದನ್ನ ಬಳಸ್ತಾರ. ನೆಕ್ಸ್ಟ್ ಗ್ರೀಸ್ ಮತ್ತೆ ಪೆನ್ಸಿಲ್ಗಳಲ್ಲಿ ಅಂದ್ರೆ ಕಾರ್ಬನ್ನಿನ ಒಂದು ಬಹುರೂಪಗಳಲ್ಲಿ ಯೂಸ್ ಅನ್ನ ಮಾಡ್ತಾರ ಅಂತ ಹೇಳಿ ಹೇಳ್ಬೋದು. ಪೆನ್ಸಿಲ್ ಒಳಗೆ ಕಾರ್ಬನ್ನಿನ ಬಹುರೂಪ ಯಾವ್ದಪ್ಪ ಅಂದ್ರೆ ಗ್ರಾಫೈಟ್. ಅದೇ ರೀತಿಯಾಗಿ ವಜ್ರದ ಬಹುರೂಪ ಯಾವ, ಕಾರ್ಬನ್ನಿನ ಬಹುರೂಪ ಯಾವುದು? ವಜ್ರ ಅಂತ ಹೇಳಿ ಕರಿತೀವಿ. ಇದನ್ನ ಆಭರಣಗಳ ತಯಾರಿಕೆಯಲ್ಲಿ ವಜ್ರವನ್ನ ಯೂಸ್ ಮಾಡ್ತಾರ. ಆಮೇಲೆ ಪಳೆಯುಳಿಕೆಗಳ ಆಯುಷ್ಯ ಅಂತ ಹೇಳಿ ಹೇಳಿದೆ ನಾನು. ಪಳೆಯುಳಿಕೆಗಳ ಆಯುಷ್ಯ ಯಾವುದಾದರೂ ಒಂದು ನಮಗೆ ಅವಶೇಷ ಸಿಕ್ತು ಅಂದ್ರೆ ಅದರ ಆಯುಷ್ಯವನ್ನು ಈಗ ಫಾರೆನ್ಸಿಕ್ ಲ್ಯಾಬ್ ಅಂತ ಹೇಳಿ ಕೇಳ್ತಾರೆ. ಅದೇನೋ ನಮಗೆ ಅವಶೇಷ ಸಿಕ್ತಂದ್ರೆ ಅದ್ರ ಹಿಸ್ಟ್ರಿನ ಅವರು ತೆಗಿತಾರೆ. ಅದಕ್ಕೆ ಏನು ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ಕಾರ್ಬನ್ನಿನ ಒಂದು ಬಹುರೂಪವನ್ನ C6H614 ಅನ್ನೋ ಒಂದು ಸಂಯುಕ್ತವನ್ನ ಯೂಸ್ ಮಾಡಿ ಆ ಪಳೆಯುಳಿಕೆಯ ಒಂದು ಅವಶೇಷ ಇಷ್ಟು ವರ್ಷದ ಹಳೆಯದ್ದಾಗಿದ್ದು ಅಂತ ಹೇಳಿ ಹೇಳ್ತಾರೆ. ಈಗ ಕೆಲವೊಬ್ರು ಏನಾರೋ ಭೂಮಿ ಅಗಿಬೇಕಾದ್ರೆ ಒಂದು ದೇವ್ರು ಸಿಕ್ತು, ಅಥವಾ ಏನೋ ಒಂದು ಮೂರ್ತಿ ಸಿಕ್ತು, ಅಥವಾ ಒಂದು ಇದು ಸಿಕ್ತು, ಬೋನ್ ಸಿಕ್ತು, ಅದು ಯಾರ್ದು, ಎಷ್ಟು ವರ್ಷದ ಹಿಂದಿಂದು, ಎಷ್ಟು ವರ್ಷದಿಂದ ಇವರು ತೀರ್ಕೊಂಡಿದ್ದಾರೆ ಅಂದ್ರೆ ಪಳೆಯುಳಿಕೆ ಅಂದ್ರೆ ಯಾವ್ದಾದ್ರೂ ಆಗಿರ್ಬೋದು. ಆ ವಸ್ತುವನ್ನ ಫೈಂಡ್ ಔಟ್ ಮಾಡೋದಕ್ಕೆ ಕಾರ್ಬನ್ನಿನ ಬಹುರೂಪವನ್ನ ಇಲ್ಲಿ ಯೂಸ್ ಮಾಡ್ತಾರೆ. ಎಕ್ಸಾಂಪಲ್ C614 ಅಂತ ಹೇಳಿ ನಾವಿಲ್ಲಿ ತಗೋಬಹುದು. ಇದಿಷ್ಟು ಕಾರ್ಬನ್ನಿನ ಒಂದು ಪ್ರಾಮುಖ್ಯತೆ. ಇಷ್ಟೊತ್ತನ ನಾವೇನ್ ಕಲಿತ್ವಪ್ಪ ಅಂತಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಬಗ್ಗೆ ಒಂದು ಹಿಸ್ಟ್ರಿಯನ್ನ ಕಲಿತ್ವಿ. ಕಾರ್ಬನ್ ಒಂದು ಧಾತು, ಇದು ಏನು ಲ್ಯಾಟಿನ್ ಭಾಷೆಯಿಂದ ಬಂದೈತಿ. ಕಾರ್ಬೋ ಅನ್ನು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು, ಇದಕ್ಕೆ ಏನಂತರ ಕಲ್ಲಿದ್ದಲು ಅಂತ ಹೇಳಿ ಕರೀತಾರೆ. ಇದರ ಪರಮಾಣು ಸಂಖ್ಯೆ ಎಷ್ಟು? 6 ಅಂತ ಹೇಳಿ ಕಲಿತ್ವಿ ನಾವು. ಆಮೇಲೆ ವೆಲೆನ್ಸಿ ಎಷ್ಟು? 4 ಅಂತೇಳಿ ಕಲಿತ್ವಿ. ಆಮೇಲೆ ಇದು ಭೂತೊಗಟೆಯಲ್ಲಿ ಯಾವ ರೀತಿಯಾಗಿ ಸಿಗ್ತತೆ? ಎರಡು ರೂಪದಲ್ಲಿ ಸಿಗ್ತತಿ, ವಾತಾವರಣದಲ್ಲಿ ಮತ್ತೆ ಇದು ದೊರೆಯುವಿಕೆ ಕಾರ್ಬನ್ ವಾತಾವರಣದಲ್ಲಿ ಮತ್ತೆ ಭೂತೊಗಟೆಯಲ್ಲಿ ಸಿಗ್ತತಿ. ಇಲ್ಲಿ ಭೂತೊಗಟೆಯಲ್ಲಿ 0.02% ಸಿಗ್ತತಿ. ಅದು ಯಾವ ರೂಪದಲ್ಲಿ? ಕಲ್ಲಿದ್ದಲಾಗಿರ್ಬೋದು, ಕಾರ್ಬನ್ ಆಗಿರ್ಬೋದು, ವಜ್ರ ಆಗಿರ್ಬೋದು, ಪೆಟ್ರೋಲಿಯಂ ಆಗಿರ್ಬೋದು, ಮತ್ತೆ ಪಳೆಯುಳಿಕೆಗಳ ರೂಪದಲ್ಲಿ ಅದು ಸಿಗ್ತತಿ. ಅದೇ ರೀತಿಯಾಗಿ ವಾತಾವರಣದಲ್ಲಿ 0.03% ಸಿಗ್ತತಿ. 0.03% ಸಿಗ್ತತಿ. ಇಲ್ಲೇ ಕಾರ್ಬನ್ ಮೊನಾಕ್ಸೈಡ್ ಆಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಈ ರೀತಿಯಾಗಿ ವಾತಾವರಣದಲ್ಲಿ ನಮಗೆ ಸಿಗ್ತೈತಿ ಅಂತ ಹೇಳಿ ಹೇಳ್ಬೋದು. ಆಮೇಲೆ ಶೋಧವನ್ನ ಯಾವ ರೀತಿ ಆಯಿತು. ಆಮೇಲೆ ಧಾತು ಅಂತ ಹೇಳಿ ಏನ್ ಮಾಡಿದ್ರು ಅದನ್ನ 1789ರೊಳಗ ಇದು ಧಾತು ಅಂತೇಳಿ 1700 ಕ್ರಿಸ್ತಶಕ 1789ರಲ್ಲಿ ಒಬ್ಬ ಆಂಟೋನಿ ಎಲ್ ಲವೈಸರ್ ಅಂತ ಹೇಳಿ ಅದನ್ನ ಇದು ಒಂದು ಕಾರ್ಬನ್ ಒಂದು ಧಾತು ಅಂತ ಹೇಳಿ ಫೈಂಡ್ ಔಟ್ ಮಾಡಿದ್ರು. ಅದಾದ್ಮೇಲೆ ಇದು ಶೋಧವನ್ನ ಇವರು ಈಜಿಪ್ತರು ಮತ್ತು ಸುಮೆನ್ಯರು ಇದನ್ನ ಕಾರ್ಬನ್ನ ಶೋಧವನ್ನ ಮಾಡಿದ್ರು. ಆಮೇಲೆ ಇದ್ರ ಕಾರ್ಬನ್ನಿನ ಉಪಯೋಗಗಳು ಅಂತಂದ್ರೇನು, ಇಲ್ಲಿ 10 ಮಿಲಿಯನ್ಗಿಂತ ಹೆಚ್ಚು ನಾವು ಕಾರ್ಬನ್ ಸಂಯುಕ್ತಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು ಅಂತ ಹೇಳಿ ಹೇಳಿದ್ರು. ಎಕ್ಸಾಂಪಲ್ ಬೆಂಜಿನ್, ಟಾಲಿನ್ ಆಗಿರ್ಬೋದು, ಆಮೇಲೆ ಇದು ಯಾವ್ದು ಮೀಥೇನ್ ಆಗಿರ್ಬೋದು, ಆಮೇಲೆ ಗ್ಲೂಕೋಸ್ ಆಗಿರ್ಬೋದು, ಆಮೇಲೆ ಇಥನಾಲ್ ಅಂತ ಹೇಳಿ ಕರಿತೀವಿ, ಆಲ್ಕೋಹಾಲ್, ಅದನ್ನು ಕೂಡ ಅದೇ ರೀತಿಯಾಗಿ ಹಲವಾರು ಬರ್ತಾವೆ, ಸಾಕಷ್ಟು ಕಾರ್ಬನ್ ಕಂಪೌಂಡ್ಸ್ಗಳು ಇಲ್ಲೇ ಬರ್ತಾವು ಅಂತ ಹೇಳಿ ಹೇಳ್ಬೋದು. ಆಮೇಲೆ ಪಳೆಯುಳಿಕೆಗಳ ಆಯುಷ್ಯವನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ. ಆಮೇಲೆ ಉಷ್ಣರೋಧಕ ವಸ್ತುಗಳಲ್ಲಿ ಇದನ್ನ ಬಳಸ್ತಾರೆ. ಈ ರೀತಿಯಾಗಿ ಗ್ರಾಫೈಟ್ ಮತ್ತು ಗ್ರೀಸ್ಗಳ ತಯಾರಿಕೆಯಲ್ಲಿ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಆಮೇಲೆ ವಜ್ರಗಳ ತಯಾರಿಕೆಯಲ್ಲಿ ಯೂಸ್ ಮಾಡ್ತಾರೆ. ಅಂದ್ರೆ ಆಭರಣಗಳ ತಯಾರಿಕೆಯಲ್ಲಿ ಕಾರ್ಬನ್ನಿನ ಬಹುರೂಪಗಳನ್ನ ಅಲ್ಲಿ ಯೂಸ್ ಮಾಡ್ತಾರೆ. ಇದಿಷ್ಟು ಕಾರ್ಬನ್ನಿನ ಒಂದು ಪ್ರಾಮುಖ್ಯತೆ ಅಂತ ಹೇಳಿ ಹೇಳ್ಬೋದು.
ಇನ್ನು ಕಾರ್ಬನ್ನಿನಲ್ಲಿ ಬಂಧ ಅಂತ ಹೇಳಿ ನೆಕ್ಸ್ಟ್ ಕಾನ್ಸೆಪ್ಟ್ ಐತೆ. ಕಾರ್ಬನ್ನಿನಲ್ಲಿ ಬಂಧ ಅಂದ್ರೆ ಇಲ್ಲಿ ಯಾವ ರೀತಿ ಬಂಧ ಆಗ್ತೈತಿ? ಸಹವೆಲೆನ್ಸಿಯ ಬಂಧ ಅಂತ ಹೇಳಿ ಹೇಳ್ಬೋದು. ನಿಮಗೆ ಇಲ್ಲೊಂದಿಷ್ಟು ಸಂಯುಕ್ತಗಳನ್ನ ಕೊಟ್ಟಾರ. ನಾ ಈಗೇನು ಹೇಳಿದ್ನೆಲ್ಲ ಕಾರ್ಬನ್ ಸಂಯುಕ್ತಗಳು, ಇಲ್ಲಿ ಅಸಿಟಿಕ್ ಆಮ್ಲ ಅದನ್ನ ವೀಕ್ ಆಸಿಡ್ ಅಂತ ಹೇಳಿ ನಾ ಹಿಂದಿನ ಕ್ಲಾಸ್ ಒಳಗೆ ಹೇಳಿದ್ದೆ. ಇದು ಒಂದು ಕಾರ್ಬನ್ನಿನ ಸಂಯುಕ್ತ. ಅಸಿಟಿಕ್ ಆಮ್ಲ ಅಂದ್ರೆ ಏನು? ಇದನ್ನ CH3COOH ಅಂತ ಹೇಳಿ ಬರಿತೇವೆ. ಇದು ಅಸಿಟಿಕ್ ಆಮ್ಲ, ಅಸಿಟಿಕ್ ಆಸಿಡ್ ಅಂತ ಹೇಳಿ ಕರಿತೇವೆ. ಆಮೇಲೆ ಕ್ಲೋರೋಫಾರ್ಮ್ ನೋಡ್ರಿ, CHCl3, ಇಲ್ಲಿ ಕೂಡ ಕಾರ್ಬನ್ ಕಾಂಪೌಂಡ್ ಐತಿ, CHCl3 ಇದು ಕ್ಲೋರೋಫಾರ್ಮ್. ಆಮೇಲೆ ethanol CH3CH2OH. ನಾ ಹೇಳ್ದಂಗ OH ಗ್ರೂಪ್ ಅಂತಂದ್ರೆ ಅದನ್ನ ಆಲ್ಕೋಹಾಲ್ ಗ್ರೂಪಿಗೆ ನಾವು ಅದನ್ನ ಸೇರಿಸ್ತೇವೆ. ಇನ್ನು ಮೀಥೇನ್ ಇದ್ರ ಬಗ್ಗೆ ಹೇಳಿದೆ CHO. ಇವನ್ನು ನೀವು ಎಕ್ಸಾಂಪಲ್ ಆಗಿ ತಗೋಬಹುದು. ಅಲ್ಲಿ ಪ್ರಾಮುಖ್ಯತೆಯಲ್ಲಿ ನಾವು ನಾಲ್ಕು ಹೇಳಿದ್ನಲ್ಲ, ಅಲ್ಲಿ ಕೂಡ ಇವನನ್ನ ನೀವು ಅಲ್ಲೇ ಸೇರಿಸ್ಕೋಬಹುದು. ಇಲ್ಲಿ ನೀವು ಕಾರ್ಬನ್ನಿನಲ್ಲಿ ಬಂಧ ಅಂತ ತಿಳ್ಕೊಳ್ಳೋದು, ಕಾರ್ಬನ್ನಿನಲ್ಲಿ ಬಂಧ ಸಹವೆಲೆನ್ಸಿ ಬಂಧ, ಈ ಸಹವೆಲೆನ್ಸಿಯ ಬಂಧವನ್ನ ತಿಳ್ಕೊಬೇಕಾದ್ರೆ ನೀವು ಅಯಾನಿಕ ಬಂಧ ಮತ್ತು ಇಲ್ಲಿ ಸಹವೆಲೆನ್ಸಿಯ ಬಂಧಕ್ಕೆ ಏನ್ ಡಿಫ್ರೆನ್ಸ್ ಐತಿ ಅಂತ ಹೇಳಿ, ಇದರ ಗುಣಗಳೇನು ಇದರ ಗುಣಗಳೇನು ಫಸ್ಟ್ ನೀವು ತಿಳ್ಕೊಂಡ್ರೆ ಇದು ನಿಮಗೆ ಅರ್ಥ ಆಗ್ತತಿ ಅಂತ ಹೇಳಿ ಅರ್ಥ ಆಗ್ತತಿ. ಅದು ಯಾವ ರೀತಿಯಾಗಿ ಅದರ ಡಿಫ್ರೆನ್ಶಿಯೇಷನ್ ಮಾಡಿ ನೋಡೋಣ. ಅಯಾನಿಕ್ ಬಂಧ ಅಂದ್ರೇನು, ಸಹವೆಲೆನ್ಸಿ ಬಂಧ ಅಂದ್ರೇನು, ಇದ್ರ ಕ್ಯಾರೆಕ್ಟರಿಸ್ಟಿಕ್ ಏನು, ಅದರ ಕ್ಯಾರೆಕ್ಟರಿಸ್ಟಿಕ್ ಏನು ಅಂತ ಹೇಳಿ ಫಸ್ಟಿಗೆ ತಿಳ್ಕೊಳ್ಳಿ. ಇಲ್ಲಿ ಫಸ್ಟ್ ಅಯಾನಿಕ ಸಂಯುಕ್ತಗಳಂದ್ರೇನು, ಅದರ ಕ್ಯಾರೆಕ್ಟರಿಸ್ಟಿಕ್ ಏನು, ಕಾರ್ಬನ್ ಸಂಯುಕ್ತಗಳಂದ್ರೇನು, ಅದರ ಕ್ಯಾರೆಕ್ಟರಿಸ್ಟಿಕ್ ಏನು, ಅಯಾನಿಕ ಸಂಯುಕ್ತಗಳು ಮತ್ತು ಕಾರ್ಬನ್ ಸಂಯುಕ್ತಗಳಲ್ಲಿ ಡಿಫ್ರೆನ್ಶಿಯೇಷನ್ ಅಥವಾ ವ್ಯತ್ಯಾಸಗಳನ್ನು ನಾವು ಫಸ್ಟಿಗೆ ಇಲ್ಲಿ ಕಲಿಯೋಣ. ಫಸ್ಟ್ ಅಯಾನಿಕ ಅಂತಂದ್ರೆ ಏನಿಲ್ಲ, ಅಯಾನ್ಸ್ ಅಂತ ಹೇಳಿ ನಾವು ಕರಿತೀವಿ. ಇಲ್ಲೇ ದ್ರವಣ ಮಾಧ್ಯಮದಲ್ಲಿ ಏನಾಗಿರ್ತವು, ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿರ್ತವು ಅಂತ ಹೇಳಿ ಕರಿತೀವಿ. ಇದರ ಕೆಲವೊಂದಿಷ್ಟು ಎಕ್ಸ್ಪೆರಿಮೆಂಟ್ ಅನ್ನು ಕೂಡ ನಾವು ನೋಡಿದ್ವಿ, ಯಾವ ರೀತಿಯಾಗಿ ಇಲ್ಲಿ ವಿದ್ಯುತ್ತಿನ ಉತ್ತಮ ವಾಹಕಗಳದಾವು ಅಂತ ಹೇಳಿ ನಾವು ನೋಡಿದ್ವಿ. ಇನ್ನು ಕಾರ್ಬನ್ ಕಂಪೌಂಡ್ಗಳು ಏನದಾವಲ್ಲ, ವಿದ್ಯುತ್ತಿನ ಇವು ಉತ್ತಮ ವಾಹಕಗಳು ಅಲ್ಲ ಅಂತ ಹೇಳಿ ಹೇಳ್ಬೋದು. ಆಮೇಲೆ ಇವೇನಾಗ್ಯವು, ಅಧಿಕ ದ್ರವಣ ಬಿಂದುವನ್ನ ಹೊಂದಿದ್ದವು ಮತ್ತು ಕುದಿ ಬಿಂದುಗಳನ್ನ ಹೊಂದಿದ್ದವು. ಇವು ಕಡಿಮೆ ದ್ರವಣ ಬಿಂದು ಮತ್ತು ಕುದಿ ಬಿಂದುಗಳನ್ನ ಹೊಂದಿದಾವೆ. ಯಾವುವು? ಕಾರ್ಬನ್ ಕಂಪೌಂಡ್ಗಳು. ಇನ್ನು ಇಲ್ಲಿ ಅಂತರಾಣ್ವಿಕ ಬಲ ಅಂತ ಹೇಳಿ ಬರ್ದೆ ನಾನು. ಅಂತರಾಣ್ವಿಕ ಬಲ ಇಲ್ಲಿ ಅಧಿಕ ಇರ್ತೈತಿ, ಇಲ್ಲಿ ಅಂತರಾಣ್ವಿಕ ಬಲ ಕಡಿಮೆ ಇರ್ತೈತಿ ಅಂತ. ಅಂದ್ರೆ ಇಲ್ಲಿ ಅಣುಗಳ ನಡುವಿನ ಬಂಧ ಹೆಂಗಿರ್ತೈತಪ್ಪ ಅಂತಂದ್ರೆ ಅಧಿಕವಾಗಿ ಇರ್ತೈತಿ. ಇಲ್ಲಿ ಏನಾಗಿರ್ತೈತಿ, ಅಧಿಕ ಅಂತರಾಣ್ವಿಕ ಬಲ ಇಲ್ಲೇ ಕಡಿಮೆ ಇರ್ತೈತಿ ಅಂತ ಹೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ಎಲೆಕ್ಟ್ರಾನ್ಗಳ ಇಲ್ಲೇ ವರ್ಗಾವಣೆ ಆಗ್ತೈತಿ. ಇಲ್ಲಿ ಏನಾಗ್ತೈತಿ, ಎಲೆಕ್ಟ್ರಾನ್ಗಳ ವರ್ಗಾವಣೆ ಆಗ್ತೈತಿ. ಇದಕ್ಕೆ ನಾವು ಅಯಾನಿಕ್ ಬಂಧ ಅಂತ ಹೇಳಿ ಕರಿತೀವಿ. ಅದೇ ಕಾರ್ಬನ್ ಒಳಗೆ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ ಆಗ್ತತಿ. ಇಲ್ಲಿ ನೋಡ್ರಿ, ವರ್ಗಾವಣೆ ಬೇರೆ, ಹಂಚಿಕೆ ಬೇರೆ. ಆಮೇಲೆ ಇಲ್ಲಿ ಏನಾಗ್ತತಿ, ಅಯಾನುಗಳು ಉಂಟಾಗುವಿಕೆ ಆಗ್ತತಿ. ಇಲ್ಲ ಅಯಾನುಗಳು ಉಂಟಾಗುವುದಿಲ್ಲ. ಇಲ್ಲಿ ಏನಾಗ್ತತಿ, ಅಯಾನುಗಳು ಉಂಟಾಗ್ತವೆ. For example NaCl, Na plus Cl minus, KCl, K plus Cl minus, ಈ ರೀತಿಯಾಗಿ ಏನಾಗ್ತತಿ, ಅಯಾನುಗಳ ಉಂಟಾಗುವಿಕೆ ಆಗ್ತತಿ. ಇಲ್ಲಿ ಆ ರೀತಿ ಆಗೋದಿಲ್ಲ. ಇಲ್ಲಿ ಏನಾಗ್ತತಿ, ಎಕ್ಸಾಂಪಲ್ ಗ್ಲೂಕೋಸ್ ತಗೋಬಹುದು ನೀವು, ಇಲ್ಲಿ ಮೀಥೇನ್ ಕಾರ್ಬನ್ ಕಾಂಪೌಂಡ್ಸ್ ಯಾವ್ದಾದ್ರು ನೀವು ಇಲ್ಲಿ ಎಕ್ಸಾಂಪಲ್ ಕೊಡಬಹುದು. ಇದಿಷ್ಟು ಅಯಾನಿಕ ಸಂಯುಕ್ತಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ಬಗ್ಗೆ ನಿಮಗೆ ಡಿಫ್ರೆನ್ಸ್ ವ್ಯತ್ಯಾಸಗಳು ಏನೇನು. ದ್ರವಣ ಮಾಧ್ಯಮದಲ್ಲಿ ಅಯಾನಿಕ ಬಂಧಗಳು ವಿದ್ಯುತ್ತಿನ ಉತ್ತಮ ವಾಹಕಗಳು, ಕಾರ್ಬನ್ ಸಂಯುಕ್ತಗಳು ವಿದ್ಯುತ್ತಿನ ಉತ್ತಮ ವಾಹಕಗಳು ಅಲ್ಲ ಅಂತೇಳಿ. ಆಮೇಲೆ ಅಯಾನಿಕ್ ಸಂಯುಕ್ತಗಳು ಅಧಿಕ ದ್ರವಣ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿದೆ. ಕಾರ್ಬನ್ ಸಂಯುಕ್ತಗಳು ಕಡಿಮೆ ದ್ರವಣ ಬಿಂದು ಮತ್ತು ಕಡಿಮೆ ದ್ರವಣ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಅಯಾನಿಕ ಬಂಧದೊಳಗೆ ಏನಾಗಿರ್ತದಪ್ಪ ಅಂತಂದ್ರೆ ಅಂತರಾಣ್ವಿಕ ಬಲ ಅಧಿಕವಾಗಿರ್ತತಿ, ಇಲ್ಲೇ ಅಂತರಾಣ್ವಿಕ ಬಲ ಕಡಿಮೆ ಆಗಿರ್ತತಿ. ಇಲ್ಲೇ ಅಯಾನಿಕ ಬಂಧದಲ್ಲಿ ಅಯಾನಿಕ ಸಂಯುಕ್ತಗಳಲ್ಲಿ ಎಲೆಕ್ಟ್ರಾನ್ಗಳ ವರ್ಗಾವಣೆ ಆಗ್ತಾ ಇರ್ತತಿ, ಇಲ್ಲಿ ಏನಾಗ್ತಿರ್ತತಿ ಎಲೆಕ್ಟ್ರಾನ್ಗಳ ಹಂಚಿಕೆ ಆಗ್ತಾ ಇರ್ತತಿ. ಆಮೇಲೆ ಇಲ್ಲಿ ಅಯಾನುಗಳು ಉಂಟಾಗ್ತವು, ಇಲ್ಲಿ ಅಯಾನುಗಳು ಉಂಟಾಗುವುದಿಲ್ಲ. ಎಕ್ಸಾಂಪಲ್ NaCl ಮತ್ತು KCl ಅನ್ನ ಬರೀಬಹುದು. ಆಮೇಲೆ NaOH ಬರೀಬಹುದು, Na+ OH- ಅಯಾನುಗಳು ಇಲ್ಲಿ ಉಂಟಾಗ್ತವು ಅಂತ ಹೇಳಿ ಕ್ಯಾಟಯನ್ ಅಂಡ್ ಆನಯನ್. ಇಲ್ಲೇ ನೀವೇನು ಕೊಡ್ಬೋದು ಎಕ್ಸಾಂಪಲ್ ಕಾರ್ಬನ್ ಸಂಯುಕ್ತಕ್ಕೆ ಇದು ಮೀಥೇನ್ ಮತ್ತು ಇಲ್ಲಿ ಗ್ಲೂಕೋಸ್, ಬೆಂಜಿನು ಕೊಡ್ಬೋದು, ಟಾಲಿನು ಕೊಡ್ಬೋದು, ಯಾವ್ದಾದ್ರು ನೀವು ಇಲ್ಲೇ ಕೊಡ್ಬೋದು. ಇದಿಷ್ಟು ಅಯಾನಿಕ ಸಂಯುಕ್ತಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ಒಂದು ಡಿಫ್ರೆನ್ಸ್ ಅಂತೇಳಿ ಹೇಳ್ಬೋದು ನಾವು. ಇಲ್ಲೇ ಇನ್ನೊಂದೆರಡು ಪಾಯಿಂಟ್ ಇಂಪಾರ್ಟೆಂಟ್ ಪಾಯಿಂಟ್ ಅದಾವ, ಅದೇ ಹೇಳಿದೆ ನಾನು. ಇದು ಇದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬಂದು ಎಷ್ಟು ಕಾರ್ಬನ್ ಇಂದು. ಇಲ್ಲೆಲ್ಲ ಫಸ್ಟ್ ನಿಮ್ಗೆ ಅಯಾನಿಕ್ ಬಂಧ ಮತ್ತು ಅಯಾನಿಕ ಸಂಯುಕ್ತಗಳು ಕಾರ್ಬನ್ ಸಂಯುಕ್ತಗಳ ಡಿಫ್ರೆನ್ಸ್ ಅನ್ನ ಇಲ್ಲೇ ಹೇಳಿದಾರ. ಇಲ್ಲಿ ನೋಡ್ರಿ, ವಿವಿಧ ಧಾತುಗಳ ಸಂಯೋಗ ಸಾಮರ್ಥ್ಯ ಮತ್ತು ಹೇಗೆ ಇದು ವೆಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಅವಲಂಬಿಸಿದೆ ಎಂಬುದನ್ನು ನಾವು 9ನೇ ತರಗತಿಯಲ್ಲಿ ಕಲಿತಿದ್ದೇವೆ. ನಾವೀಗ ಕಾರ್ಬನ್ನ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನ ನೋಡೋಣ. ಕಾರ್ಬನ್ನ ಪರಮಾಣು ಸಂಖ್ಯೆ 6. ಹಾಗಾದರೆ ಕಾರ್ಬನ್ನ ವಿವಿಧ ಕವಚಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ ಯಾವ ರೀತಿಯಾಗಿ ಇರ್ತೈತೆ ಅಂತ. ಕಾರ್ಬನ್ನಲ್ಲಿ ಎಷ್ಟು ವೆಲೆನ್ಸಿ ಎಲೆಕ್ಟ್ರಾನ್ಗಳಿವೆ? ನಾವು ತಿಳಿದಿರುವಂತೆ ಸಂಪೂರ್ಣವಾಗಿ ತುಂಬಿರುವ ಹೊರ ಕವಚವನ್ನು ಹೊಂದುವ ಧಾತುಗಳ ಪ್ರವೃತ್ತಿ ಅದರ ಹತ್ತಿರ ರಾಜಾನಿಲದ ವಿನ್ಯಾಸವನ್ನು ಹೊಂದುವ ಪ್ರವೃತ್ತಿಯನ್ನು ಧಾತುಗಳ ಪ್ರತಿಕ್ರಿಯಾತ್ಮಕತೆ ಎಂದು ವಿವರಿಸಬಹುದು. ಅಯಾನಿಕ ಸಂಯುಕ್ತಗಳನ್ನು ಉಂಟು ಮಾಡುವ ಧಾತುಗಳು ಇದನ್ನು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವ ಮೂಲಕ ಅಥವಾ ತಮ್ಮ ಕೊನೆಯ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವ ಮೂಲಕ ಸಾಧಿಸುತ್ತವೆ. ಆದರೆ ಕಾರ್ಬನ್ ತನ್ನ ಕೊನೆಯ ಕವಚದಲ್ಲಿ 4 ವೆಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ ಮತ್ತು ಹತ್ತಿರದ ರಾಜಾನಿಲದ ವಿನ್ಯಾಸವನ್ನು ಹೊರಹಾಕಲು 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳಬೇಕು ಅಥವಾ ಪಡೆದುಕೊಳ್ಳಬೇಕು. ಇದೇನಾದರೂ ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಅದು ಕಳೆದುಕೊಳ್ಳುವಂತಾದರೆ ಅಂತ ಹೇಳಿ ಕಂಡೀಷನ್ಗಳು. ಇದನ್ನು ಯಾಕೆ ರಿಪೀಟ್ ಹೇಳಕತ್ತೇನೆ ಅಂತಂದ್ರೆ ಇದನ್ನ ಎಕ್ಸಾಮ್ ಒಳಗೆ ನಿಮ್ಗೆ ಕೇಳಿದ್ದಾರೆ. ಯಾವ ರೀತಿ ಅಂತಂದ್ರೆ ನಾನು NaCl ಒಂದು ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೆ, ಅದರದ್ದು ಎಲೆಕ್ಟ್ರಾನಿಕ್ ವಿನ್ಯಾಸವನ್ನ ಬರೆದಿದ್ದೆ. ಅದರದ್ದು ಪರಮಾಣು ಸಂಖ್ಯೆ ಎಷ್ಟು 11, 1s2 2s2. ಅದನ್ನ ಎಲೆಕ್ಟ್ರಾನಿಕ್ ವಿನ್ಯಾಸ ಹಾಕಿದಾಗ ನಮ್ಗೆ ಹೊರ ಕವಚದಾಗ ಅಲ್ಲಿ ಎಲೆಕ್ಟ್ರಾನ್ಗಳು ಉಳಿದಿತ್ತು. ಅದನ್ನ ಏನ್ ಮಾಡ್ತದ್ದು ಕ್ಲೋರೈಡ್ಗೆ ಕೊಡ್ತು. ಕ್ಲೋರೈಡ್ ಕೊಟ್ಟಾಗ ಅದೇನಾಯ್ತು ಇಲ್ಲಿ ಈ ರೀತಿಯಾಗಿ ಫಾರ್ಮ್ ಆಯ್ತು, Na+ Cl- ಅಂತ ಹೇಳಿ ಆಯ್ತು. ಈ ರೀತಿಯಾಗಿ ಇದು ಎಲೆಕ್ಟ್ರಾನ್ ಅನ್ನ ಕಳೆದುಕೊಂಡು ಏನಾಯ್ತು ಧನಾತ್ಮಕವಾಯಿತು. ಇದು ಎಲೆಕ್ಟ್ರಾನ್ ಅನ್ನ ಪಡೆದುಕೊಂಡು ಋಣ ವಿದ್ಯುತ್ ಆವೇಶವನ್ನ ಇದು ಹೊಂದಿತ್ತು. ಅದೇ ರೀತಿಯಾಗಿ ಇಲ್ಲಿ ಏನಾಗಿತ್ತ ಕಾರ್ಬನ್ ಒಳಗ ಅಂತಂದ್ರೆ ಇಲ್ಲಿ ಔಟರ್ ಶೆಲ್ ಮತ್ತೆ ಇನ್ನರ್ ಶೆಲ್ ಒಳಗೆ ಏನಾಗೈತಿ, ಹೊರಗಡೆ ಇದು 4 ಎಲೆಕ್ಟ್ರಾನ್ಗಳನ್ನ ಉಳಿಸ್ಕೊಂಡಿತ್ತು. ಇದು 4 ಎಲೆಕ್ಟ್ರಾನ್ ಅನ್ನ ಕೊಡಬೇಕು, ಕೊಟ್ಟರೆ ಏನಾಗ್ತತಿ ಅದು ಇನ್ನೊಂದು ಕಂಪೌಂಡಿಗೆ 8 ವೆಲೆನ್ಸಿ ಅಷ್ಟಕ ಕವಚ ಅಂತ ಹೇಳಿ ನಾವು ಕರಿತೇವೆ. ಒಂದು ಪರಮಾಣು ಸ್ಥಿರವಾಗಬೇಕಂತಂದ್ರೆ 8 ಎಲೆಕ್ಟ್ರಾನ್ಗಳು ಬೇಕಂತ ಹೇಳಿದ್ದೆ. ಸೊ ಹಂಗಾಗಿ ಇಲ್ಲಿ ಏನಾಗ್ತತಿ ಇದು 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಅಂದ್ರೆ ಪಡೆದುಕೊಂಡು ಏನಾಯ್ತು C4- anion ಅಂತ ಹೇಳಿ ಬರ್ದ. C4- anion ಅನ್ನು ಅಂದ್ರೆ ಋಣ ಅಯಾನ್ ಉಂಟು ಮಾಡಬಹುದು. ಆದರೆ 6 ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು 10 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು, ಅಂದ್ರೆ 4 ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟಕರವಾಗ್ತತಿ ಅಂತ ಹೇಳಿ ಹೇಳ್ತಾರೆ. ಇದು 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡು ಅಂತಂದ್ರೆ ಇದು C4 C4+ cat ಆಯನ್ಗಳನ್ನು ಧನ ಅಯಾನು ಉಂಟು ಮಾಡಬಹುದು. ಆದರೆ ಕಾರ್ಬನ್ನಿನ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಒಂದು ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ಬೀಜ ಕೇಂದ್ರದಲ್ಲಿ 6 ಪ್ರೋಟಾನ್ಗಳುಳ್ಳ ಕಾರ್ಬನ್ ಕೇವಲ 2 ಎಲೆಕ್ಟ್ರಾನ್ಗಳೊಂದಿಗೆ ಉಳಿತೈತಿ ಅಂತ ಹೇಳಿ ಹೇಳಿದ್ರು. ಅದನ್ನೇ ಏನಿಲ್ಲ, ಈ ಪಾಯಿಂಟ್ಸ್ ಅನ್ನ ನಿಮ್ಗೆ ಎಕ್ಸಾಮ್ ಒಳಗೆ ಕೇಳಿದಾರೆ, ಇದು ಇಂಪಾರ್ಟೆಂಟ್ ಅಂತ ಹೇಳಿ ನೀವು ಇದನ್ನ ಮಾರ್ಕ್ ಮಾಡ್ಕೊಳ್ರಿ. ಇದಿಷ್ಟು ಕಾರ್ಬನ್ನಿನ ಸಹವೆಲೆನ್ಸಿ ಬಂಧದಲ್ಲಿ ಇದಿಷ್ಟು ಇವತ್ತು ಕಲಿತ್ವಿ. ಫಸ್ಟಿಗೆ ಕಾರ್ಬನಿನ ಸಹವೆಲೆನ್ಸಿ ಬಂಧ ಅರ್ಥ ಆಗ್ಬೇಕಂತಂದ್ರೆ ಅಯಾನಿಕ್ ಬಂಧ ಅಂದ್ರೇನು ಮತ್ತೆ ಸಹವೆಲೆನ್ಸಿ ಬಂಧ ಅಂದ್ರೇನು ಅಂತ ಹೇಳಿ ಗೊತ್ತಿರ್ಬೇಕು ನಿಮಗೆ. ಅಂದಾಗ ಮಾತ್ರ ನಿಮಗಿದು ಅರ್ಥ ಆಗ್ತೈತಿ. ಇದಿಷ್ಟು ಇವತ್ತಿನ ನಿಮ್ದು ಬೇಸಿಕ್ ಕಾನ್ಸೆಪ್ಟ್. ನೆಕ್ಸ್ಟ್ ಕ್ಲಾಸ್ ಒಳಗೆ ಇನ್ನೂ ಹೆಚ್ಚಿನದಾಗಿ ತಿಳಿತಾ ಹೋಗ್ತೀರಿ ನೀವು. ಇಲ್ಲೊಂದಿಷ್ಟು ನೋಡ್ರಿ, ಸಂಯುಕ್ತಗಳನ್ನ ಕೊಟ್ಟಿದ್ದಾರೆ ನಿಮಗೆ. ದ್ರವಣ ಬಿಂದು ಮತ್ತು ಕುದಿ ಬಿಂದು ಅಂತ ಹೇಳಿ. ಅಸಿಟಿಕ್ ಆಮ್ಲದ ಎಷ್ಟು ದ್ರವಣ ಬಿಂದು 290 ಐತಿ, ಕುದಿ ಬಂದು 391. ಕ್ಲೋರೋಫಾರ್ಮ್ ಅಂತ ಹೇಳಿ ಕರಿತಾವಲ್ಲ, ಅದಕ್ಕೆ ದ್ರವಣ ಬಿಂದು 209, ಆಮೇಲೆ ಇದ್ರದ್ದು ಕುದಿ ಬಂದು 334 ಐತಿ. ಆಮೇಲೆ ಎಥನಾಲ್ ಆಲ್ಕೋಹಾಲ್ ಅಂತ ಹೇಳಿ ಕರಿತೀವಿ ನಾವು, ಇದ್ರದ್ದು ದ್ರವಣ ಬಿಂದು 156, ಆಮೇಲೆ ಕುದಿ ಬಿಂದು 351 ಐತಿ. ಆಮೇಲೆ ಮೀಥೇನ್ ಇದ್ರದ್ದು ದ್ರವಣ ಬಿಂದು 90, ಆಮೇಲೆ ಕುದಿ ಬಿಂದು 111 ಐತಿ. ಇದಿಷ್ಟು ನಿಮಗೆ ಬೇಸಿಕ್ ಕಾನ್ಸೆಪ್ಟ್. ಇನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ನಾವು ನೆಕ್ಸ್ಟ್ ಕಾನ್ಸೆಪ್ಟನ್ನು ನೋಡೋಣ. ಎಲೆಕ್ಟ್ರಾನ್ಗಳ ಹಂಚಿಕೆ ಯಾವ್ದಿರ್ತೈತಿ, ಕಾರ್ಬನ್ನಿನ ಪರಿವರ್ತನೆಯ ಸ್ವಭಾವ ಅಂದ್ರೇನು, ಅದ್ರ ಬಗ್ಗೆ ನಾವು ಇನ್ ಡೀಟೇಲ್ ಆಗಿ ನಾಳೆ ಕ್ಲಾಸ್ ಒಳಗೆ ಕಲಿಯೋಣ. ಇವತ್ತಿಗೆ ಇಷ್ಟು ಸಾಕು, ನೆಕ್ಸ್ಟ್ ಕ್ಲಾಸ್ ಒಳಗೆ ನೋಡೋಣ. ಧನ್ಯವಾದಗಳು.